ಶ್ರೀ ಗುರು ಚನ್ನಬಸವ ಉಚಿತ ಕೋಚಿಂಗ್ ಸೆಂಟರ್ ಶ್ರೀ ಮಲ್ಲಿಕಾರ್ಜುನ ಮಠದಿಂದ SSLC ಬಡ ವಿದ್ಯಾರ್ಥಿಗಳಿಗೆ ಹಾಗೂ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಗಣಿತ, ಇಂಗ್ಲಿಷ್, ವಿಜ್ಞಾನ ವಿಷಯಗಳ ಬಗ್ಗೆ ಬೇಸಿಗೆ ತರಬೇತಿಯನ್ನು ಶ್ರೀ ಮಲ್ಲಿಕಾರ್ಜುನ ಮಠದಲ್ಲಿ ಇಂದು ತರಗತಿ ಪ್ರಾರಂಭವಾಗಿದ್ದು, ಈ ವೇಳೆ ಆಯೋಜಿಸಿದ ವೇದಿಕೆ ಕಾರ್ಯಕ್ರಮವನ್ನು ನಗರಸಭೆಯ ಪೌರಾಯುಕ್ತರಾದ ವಿರೂಪಾಕ್ಷ ಮೂರ್ತಿರವರು ಮತ್ತು ಹಾಸ್ಯ ಕಲಾವಿದರಾದ ಗಂಗಾವತಿ ಪ್ರಾಣೇಶ್ರವರು ಉಪಸ್ಥಿತರಿದ್ದ ಗಣ್ಯರೊಂದಿಗೆ ಸಸಿಗೆ ನೀರು ಹಾಕುವುದರ ಮೂಲಕ ಚಾಲನೆ ನೀಡಿದರು. ನಂತರ ಅತಿಥಿಗಳು ವಿದ್ಯಾರ್ಥಿಗಳಿಗೆ ನೋಟ್ಬುಕ್ಗಳನ್ನು ವಿತರಣೆ ಮಾಡಿದರು.
ವಹಿಸಿ ಶ್ರೀಮಠ.
ಈ ವೇಳೆ ಶ್ರೀ ಮಲ್ಲಿಕಾರ್ಜುನ ಮಠದಿಂದ ಮುಖ್ಯ ಅತಿಥಿಗಳಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಕುಮಾರಿ ಪ್ರಿಯಾಂಕಾ ಹಾಗೂ ತಂಡಕ್ಕೆ ತುಂಬ ಧನ್ಯವಾದ ಅರ್ಪಿಸ್ತಾ, ಇದೀಗ ಸ್ವಾಗತ ಕಾರ್ಯಕ್ರಮವನ್ನು ಶ್ರೀಯುತ ಮಹೇಶ್ ಅವರು ಹಿರೇಮಠ ನಡೆಸ್ಕೊಂಡು ಕೊಡ್ತಾರೆ.
ಮೊದಲಿಗೆ ಆರಾಧ್ಯ ದೈವ ಶ್ರೀ ಗುರು ಚನ್ನಬಸವ ಸ್ವಾಮಿಗಳನ್ನು ಸ್ಮರಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಹಾಗೂ ಅಧ್ಯಕ್ಷ ಸ್ಥಾನ ವಹಿಸಿರ್ತಕ್ಕಂಥ ಶ್ರೀ ಹೊಸಳ್ಳಿ ಶಂಕರಗೌಡರು ಧರ್ಮದರ್ಶಿಗಳನ್ನ ಕುಮಾರಿ ಒಂದು ಚಪ್ಪಾಳೆ ಮೂಲಕ ಸ್ವಾಗತಿಸಿ. ಮೂರ್ತಿ ನಗರಸಭೆ ಆಯುಕ್ತರು ಇವರನ್ನ ಹೃತ್ಪೂರ್ವಕ ಕೊಡುವ ಮೂಲಕ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರಬೇಕೆಂದು ಕೇಳಿಕೊಳ್ಳುತ್ತೇನೆ. ಚಪ್ಪಾಳೆ ಮೂಲಕ.
ಶ್ರೀ ಮಂಜುನಾಥ್ ದರೋಜಿ, ಶಾಂತವೀರಯ್ಯ ಸ್ವಾಮಿ ಗಂಗಮಠ ಇವರನ್ನು ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ ಧನ್ಯವಾದ.
ಯಶಸ್ವಿಯಾಗಿ ಸಾಗಲಿದ್ದು ಭಗವಂತನಲ್ಲಿ ಬರಬೇಕಿದ್ದಾರೆ ಕುಮಾರಿ ಪ್ರಿಯಾಂಕಾ, ಮುಷ್ಟೂರು ಅಂಜೂರ್ ಕ್ಯಾಂಪ್ ವಿದ್ಯಾರ್ಥಿಗಳು.
ಕೋರ್ತಾ ಇದ್ದೇವೆ. ಯಾವ್ದಾದ್ರು ಒಬ್ಬ ವಿದ್ಯಾರ್ಥಿ ಮುಂದೆ ಕುಂದಿರ್ತಾರೆ.
ಈ ಒಂದು ಕ್ಷಣದಲ್ಲಿ ನಮ್ಮ ಆತ್ಮೀಯರಾದ ಶರಣ ಬೂದುಗುಪ್ಪೆಯವರನ್ನ ನೆನೆಸ್ಕೊಳ್ಬೇಕಾಗ್ತದೆ. ಯಾಕಂತಂದ್ರೆ ಹೊಸದೊಂದು ಕಾರ್ಯಕ್ರಮವನ್ನು ನಾವು ಶ್ರೀಮಠದಲ್ಲಿ ಹಮ್ಮಿಕೊಳ್ಬೇಕು ಅನ್ನುವಂತಹ, ಶೈಕ್ಷಣಿಕ ಹಮ್ಮಿಕೊಳ್ಳುವಂತಹ ಒಂದು ಚಿಂತನೆ ಮಾಡಿದಾಗ ನಮ್ಗೆ ಹೊಡೆದದ್ದೇ ಈ ಒಂದು ಬೇಸಿಗೆ ತರಬೇತಿ ಶಿಬಿರ. ನಮ್ಮದೇ ಆದಂತಹ ಒಂದು ಟೀಮನ್ನು ಕಟ್ಕೊಂಡು ಅವತ್ತಿನ ದಿವಸ ಸುಮಾರು 17 ವರ್ಷಗಳ ಹಿಂದೆ ನಾವು ಇದನ್ನ ತರಬೇತಿ ಪ್ರಾರಂಭ ಮಾಡಿದ್ವಿ. ಕೇವಲ 50 ಮಕ್ಕಳಿಂದ ಪ್ರಾರಂಭವಾದಂತಹ ಈ ತರಬೇತಿ ಕಾರ್ಯಕ್ರಮ ಇವತ್ತು ನಾವು ಅಡ್ಮಿಷನ್ ಕ್ಲೋಸ್ ಆಗಿದೆ, ಇನ್ನು ನಾವು ಅಡ್ಮಿಷನ್ ತೆಗೆದುಕೊಳ್ಳೋದಿಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಇವತ್ತು ನಮ್ಮ ಈ ಒಂದು ಕೋಚಿಂಗ್ ನಡೆದು ಬರ್ತಿದೆ ಅಂದ್ರೆ ಅದು ನಿಮ್ಮೆಲ್ಲರ ಸಹಕಾರ ಅಂತೇಳಿ ನಾನು ಇಷ್ಟಪಡ್ತೇನೆ. ಯಾಕೆ ಮಾತಾಡ್ತೀನಿ ಅಂದ್ರೆ, ನಿಮ್ಗೆ ಗೊತ್ತಿರಲಿ, ಕಲ್ಯಾಣ ಕರ್ನಾಟಕ ಭಾಗದ ವಿದ್ಯಾರ್ಥಿಗಳಿಗೆ ಸಂವಿಧಾನದ ಅನುಚ್ಛೇದ 371 ಜೆ ಇದೆ. SSLC pass ಆದ ತಕ್ಷಣ ನಮ್ಮ ವಿದ್ಯಾರ್ಥಿಗಳು ಒಂದಿಷ್ಟು ಏನಾದರೂ ಕೌಶಲ್ಯ ಕಲ್ತ್ಕೊಳ್ಳೋದ್ರ ಮೂಲಕ ತಮ್ಮ ಒಂದು ಕಾಲ ಮೇಲೆ ತಾವು ನಿಂತ್ಕೊಳ್ಬೋದು ಅಂತ, ಅಂದ್ರೆ ಸ್ವಯಂ ಅವಕಾಶನ ಬಳಸ್ಕೊಳ್ಳೋಕೆ ಅವಕಾಶ ಇದೆ. ಆ ದಿಸೆಯಲ್ಲಿ 10ನೇ ತರಗತಿ ಜೀವನದ ಅತ್ಯಂತ ಪ್ರಮುಖವಾದ ಘಟ್ಟ. ಆ ಘಟ್ಟವನ್ನ ಅತ್ಯಂತ ಸುಲಭವಾಗಿ ಯಶಸ್ವಿಯಾಗಿ ಪಾಸ್ ಮಾಡಬೇಕು ಅನ್ನೋ ದಿಸೆಯಲ್ಲಿ ಈ ಒಂದು ತರಬೇತಿ ಕಾರ್ಯಕ್ರಮವನ್ನ ನಮ್ಮ ಎಲ್ಲ ಬಳಗದ ಜೊತೆಗೆ ಇದನ್ನು ಪ್ರಾರಂಭ ಮಾಡಿದ್ದೇವೆ. ನಿಜವಾಗ್ಲೂ ನಿಮ್ಗೆ ಆಶ್ಚರ್ಯ ಆಗ್ತದೆ, ಇಲ್ಲಿ ಕೆಲಸ ಮಾಡ್ತಕ್ಕಂಥ, ಅಂದ್ರೆ ಕಾರ್ಯನಿರ್ವಹಿಸತಕ್ಕಂಥ ಎಲ್ಲ ಸಂಪನ್ಮೂಲ ಶಿಕ್ಷಕರು ಸಹಿತ ಯಾವುದೇ ಒಂದು ನಯಾ ಪೈಸೆ ಗೌರವಧನವನ್ನು ಅಪೇಕ್ಷಿಸದೆ ಇದು ತಾತನ ಸೇವೆ ಅಂತ ಹೇಳಿ ಅವರೆಲ್ಲರೂ ಈ ಕಾರ್ಯಕ್ರಮ ಮಾಡ್ತಾರೆ. ನಿಜವಾಗ್ಲೂ ಎಲ್ಲ ಕ್ರೆಡಿಟ್ ಸೇರ್ಬೇಕಾಗಿದ್ದು ಆ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳಿಗೆ. ಜೋರ ಚಪ್ಪಾಳೆ ತಟ್ಟೋದ್ರ ಮೂಲಕ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳಿಗೆ ನಾವು ಗೌರವ ಸಲ್ಲಿಸಬೇಕಾಗ್ತದೆ. ಬಂಧುಗಳೇ, ಚನ್ನಬಸವ ಟ್ರಸ್ಟ್ ಕಮಿಟಿ ಸಮಾಜದಿಂದ ನಾವೆಲ್ಲರೂ ಪಡೆದಿದ್ದೇವೆ. ಅದಕ್ಕೆ ಸಮಾಜಕ್ಕೂ ಸಹಿತ ನಾವೇನೋ ಅರ್ಪಿಸಬೇಕು ಅನ್ನೋಂಥ ದಿಶೆಯಲ್ಲಿ ಮೊದಲು ಕಂಡಿದ್ದೇ ಕೆಲಸ ಅಂತಂದ್ರೆ ನಮ್ಮ ಮಕ್ಕಳ ಶಿಕ್ಷಣ ಗುಣಮಟ್ಟ ಹೆಚ್ಚಾಗಬೇಕು. ಆ ದಿಶೆಯಲ್ಲಿ ಯಾವಾಗ ಜ್ಞಾನವನ್ನ ಯಾರು ಪಡೆದಿರ್ತಾರೆ ಅವರು ಇಡೀ ಜಗತ್ತನ್ನ ಆಳಬಲ್ಲ ಅನ್ನೋಂಥ ಒಂದು ಅಂಬೇಡ್ಕರ್ ಅವರ ಮಾತಿನಂತೆ, ಯಾರು ಜ್ಞಾನ ಪಡಿತಾರೆ ಅವರು ಈ ಜಗತ್ತಿನ ಎಲ್ಲಿದ್ರೂ ಜೀವಿಸಬಹುದು. ಅಂದ್ರೆ ರಾಜ ಸರ್ವ ಏನೋ ಆ ರಾಜ್ಯದಲ್ಲಿ ಪೂಜನೀಯ ಆದ್ರೆ ವಿದ್ವಾನ್ ಸರ್ವತ್ರ ಪೂಜ್ಯತೆ ಅನ್ನುವಂತೆ, ಇವತ್ತು ನೀವು ಜ್ಞಾನ ಕೂಡ SSLC ಜ್ಞಾನವನ್ನು ಪಡೆದ ತಕ್ಷಣ ನೀವು ಅತ್ಯಂತ ಸುಲಭವಾಗಿ ಎಲ್ಲಾದ್ರೂ ನೀವು 10ನೇ ತರಗತಿ ನಂತರ ಏನ್ ಬೇಕಾದ್ರೂ ನೀವು ಸಾಧನೆಯನ್ನ ಮಾಡ್ಬೋದು ಅಂತ ದಿಸೆಯಲ್ಲಿ ನಮ್ಮ ಶ್ರೀಮಠ ಇವತ್ತು ಈ ಕಾರ್ಯವನ್ನ ಕೈಗೊಂಡಿದೆ. 17 ವರ್ಷಗಳಿಂದ ನೋಡ್ರಿ, ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆ ಸಹಿತ ಉಚಿತವಾಗಿ ಈಗಾಗಲೇ ಸುಮಾರು 5,000ಕ್ಕಿಂತ ಹೆಚ್ಚು ಮಕ್ಕಳು ಖಂಡಿತ ನಮ್ಗೆ ಖುಷಿ ಇದೆ. 5,000ಕ್ಕಿಂತ ಹೆಚ್ಚು ಮಕ್ಕಳು ಸಹಿತ ಈ ಒಂದು ತರಬೇತಿಯನ್ನ ಪಡ್ಕೊಂಡು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಅದಕ್ಕೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಮೊನ್ನೆ ತಾನೇ ನನಗೆ ಒಬ್ಬ ವಿದ್ಯಾರ್ಥಿ ಫೋನ್ ಮಾಡ್ದ, ಸರ್ ನಾನು 2017ರ ಬ್ಯಾಚ್ ವಿದ್ಯಾರ್ಥಿ ಸರ್, ನಾನು ಇಂಜಿನಿಯರಿಂಗ್ ಮುಗಿಸಿದ್ದೀನಿ, ನನಗೆ ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿದ್ದೀನಿ, ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದೇನೆ, ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದೇನೆ, ನಾನು ಸಹಿತ ಬಂದು ಪಾಠ ಮಾಡ್ತೀನಿ ಸರ್, ದಯವಿಟ್ಟು ನಮ್ಗೆ ಅವಕಾಶ ಮಾಡಿಕೊಡು ಅಂತ ಹೇಳ್ತಾರೆ. ಸೊ ಅಂದ್ರೆ ನಮ್ಮ ಒಂದು ಏನೋ ಪ್ರಾಡಕ್ಟ್ಗಳು ಹೊರಬರ್ತಾ ಇದಾವೆ, ಅದರ ಫಲಶ್ರುತಿ ಆಗ್ತಾ ಇದೆ ಅಂತ ದಿಶೆಯಲ್ಲಿ ಈ ಒಂದು ಕೆಲಸ ನಾವು ನೋಡ್ಬೇಕಾಗ್ತದೆ. ಆ ದಿಶೆಯಲ್ಲಿ ನಮ್ಮ ಎಲ್ಲ ಬಳಗಕ್ಕೂ ಸಹಿತ ಮತ್ತೊಮ್ಮೆ ಧನ್ಯವಾದ ಅರ್ಪಿಸ್ತೇನೆ. ವಿಶೇಷವಾಗಿ ನಮ್ಮ ಚನ್ನಮಲ್ಲಿಕಾರ್ಜುನ ಟ್ರಸ್ಟ್ ಕಮಿಟಿಯ ಎಲ್ಲ ಸದಸ್ಯರಿಗೂ ಸಹಿತ, ಆ ಎಲ್ಲ ಸದಸ್ಯರು ಸಹಿತ ನಮ್ಮ ಜೊತೆ ಕೈ ಜೋಡಿಸಿ ನಾವು ಒಂದು ಒಂದು ಏನಂತಾರಲ್ಲ, ಒಬ್ಬ ವಿದ್ಯಾರ್ಥಿಗೆ ಸುಮಾರು 1,000 ರೂಪಾಯಿ ಗಟ್ಟಲೆ, ಕನಿಷ್ಠ 1,000 ರೂಪಾಯಿ ಗಟ್ಟಲೆ ಖರ್ಚು ಬರ್ತದೆ. ಲಕ್ಷಗಟ್ಟಲೆ ಖರ್ಚಾದ್ರೂ ಸಹಿತ ತಲೆ ಕೆಡಿಸ್ಕೊಂಡು ಸಿದ್ಧಲಿಂಗೇಶ ನಮ್ಮ ಶ್ರೀಮಠ ಇಂಥ ಒಂದು ಒಳ್ಳೆ ಕಾರ್ಯ ಮಾಡ್ತದೆ ಅಂತಂದ್ರೆ ಅದು ನಿಮ್ಗೆಲ್ರಿಗೂ ಏನೋ ತಾತನ ಕೃಪಾ ಕಟಾಕ್ಷ ಇಲ್ಲ ಅಂತ ಹೇಳಿ ಹಾರೈಸಿದ್ದಾರೆ ಅವರೆಲ್ಲರಿಗೂ. ಜೊತೆಗೆ ಇನ್ನು ಮಕ್ಕಳಿಗೆ ಒಂದು ಸೂಚನೆ, ಇಲ್ಲಿ ಹಾಸ್ಟೆಲ್ ವಿದ್ಯಾರ್ಥಿಗಳ ಸೂಚನೆ ಏನಂತಂದ್ರೆ, ಯಾವುದೇ ಕಾರಣಕ್ಕೂ ಇಲ್ಲಿ ಏನ್ ಕೆಲಸ ನಮ್ಮ ಮುಂಜಾನೆ ಒಂದು ತಾಸು ಹಾಗೆ ಸಾಯಂಕಾಲ ಒಂದು ತಾಸು ಮಠದ ಸೇವೆ ಮಾಡಬೇಕಾಗ್ತದೆ. ಅಂದ್ರೆ ಕಸ ಬಳಿಯೋದನ್ನ ಹಿಡ್ಕೊಂಡು ಸ್ವಚ್ಛತೆ ಮಾಡ್ಕೊಂಡು ಇಡೋದ್ರ ಮೂಲಕ ಇವೆಲ್ಲರೂ ಕಾರ್ಯನಿರ್ವಹಿಸಾಗ್ತದೆ. ಜೊತೆ ಅಕಸ್ಮಾತ್ ಇಲ್ಲಿನ ವಿದ್ಯಾರ್ಥಿಗಳಿಗೆ ಸಹಿತ ಸೂಚನೆ, ಶಿಕ್ಷಕರ ಅಕಸ್ಮಾತ್ ಬರೋದು ಲೇಟ್ ಆದ್ರೂ ಸಹಿತ ತಾವೆಲ್ಲರೂ ಅಶಿಸ್ತಿನಿಂದ ವರ್ತಿಸ್ತಾರೆ. ಯಾಕಂದ್ರೆ ಇದು ತಾತನ ಮಠದ ಆವರಣ, ಇಲ್ಲಿ ಯಾವುದೇ ಕಾರಣಕ್ಕೆ ಬೇರೆ ಒಂದು ಕೆಲಸಗಳಿಗೆ ಅವಕಾಶ ಮಾಡಿಕೊಡದೆ ತಾವು ಅತ್ಯಂತ ಒಳ್ಳೆಯ ಮನಸ್ಸಿಂದ, ಸ್ವಚ್ಛ ಮನಸ್ಸಿಂದ ತಾವೇನು ಅಭ್ಯಾಸ ಮಾಡಿ ಬಂದಿರಿ ಅದನ್ನ ಅಭ್ಯಾಸ ಮಾಡ್ಕೊಳ್ರಿ. ಆ ಮೂಲಕ ನಿಮ್ಮ ನಿಮ್ಮ ಶಾಲೆಗಳಲ್ಲಿ ನೀವೆಲ್ಲರೂ ಪ್ರಥಮ ಸ್ಥಾನವನ್ನು ಪಡೆಯಿರಿ ಅಂತೇಳಿ ಆಶಿಸ್ತಾ ಜೈ ಜೈ ಕರ್ನಾಟಕ. ಇದೀಗ
ಇವತ್ತಿನ ದಿನಾಂಕದಂದು ನಮ್ಮ ಚನ್ನಮಲ್ಲಿಕಾರ್ಜುನ ಸ್ವಾಮಿ ಟ್ರಸ್ಟ್ ವತಿಯಿಂದ ಗಂಗಾವತಿ ತಾಲೂಕಿನ ಹಾಗೂ ಸುತ್ತಮುತ್ತಲಿನ ಎಲ್ಲ ತಾಲೂಕಿನ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಒಂದು ಬೇಸಿಗೆ ಸಮ್ಮರ್ ಕೋಚಿಂಗ್ಗೆ ಸಂಬಂಧಪಟ್ಟ ಹಾಗೆ ಒಂದು 2 ತಿಂಗಳ ಕಾಲ ಈ ಕೋಚಿಂಗ್ ನಡೆಯುತ್ತೆ. ಇದು ಒಂದು ನಮ್ಮ ಒಂದು ಅದೃಷ್ಟ. ಏಕೆಂದರೆ ನಾವೆಲ್ಲ ಎಷ್ಟು ಕಷ್ಟಪಟ್ಟು ಓದಿದೀವಿ ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಿದೆ. ಈ ಸ್ಟೇಜಿಗೆ ಬರಬೇಕಾದ್ರೆ ನಾವು ಬಹಳಷ್ಟು ಕಷ್ಟಪಟ್ಟು ನಾವು ಇಲ್ಲಿಗೆ ಬಂದಿದ್ದೀವಿ. ಸರ್ಕಾರಿ ಶಾಲೆಯಲ್ಲಿ ನನ್ನ ಒಂದು ವಿದ್ಯಾಭ್ಯಾಸ ಪ್ರಾರಂಭ ಮಾಡಿ ಇವತ್ತಿನವರೆಗೆ ನಾನು ಇಲ್ಲಿ ಬಂದು ಕುಂತಿದ್ದೀನಿ. ಈಗ ತಮಗೆಲ್ಲರಿಗೂ ಒಂದು ಒಳ್ಳೆಯ ಸುವರ್ಣಾವಕಾಶ ಪ್ರತಿ ವರ್ಷ ಸಿಗ್ತಾ ಇದೆ ಸ್ವಾಮಿ ಮಲ್ಲಿಕಾರ್ಜುನ ಸ್ವಾಮಿ ಒಂದು ಕೃಪಾ ಕಟಾಕ್ಷೆಯಿಂದ. ಇದು 18ನೇ ವರ್ಷ ಈ ಫ್ರೀ ಕೋಚಿಂಗ್ ಕೊಡ್ತಾ ಇದ್ದಾರೆ ಎಲ್ಲ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ.
ವಿದ್ಯಾರ್ಥಿಗಳೇ, ಒಂದು ಮಾತು ತಾವು ಜ್ಞಾಪಕ ಇಟ್ಕೋಬೇಕು ತಮ್ಮ ಒಂದು ಜೀವನದಲ್ಲಿ. ನಮಗೆ ಒಂದು ಜೀವನ ಅಂದರೆ ವಿದ್ಯೆ, ವಿದ್ಯೆ ಅಂದರೆ ಜೀವನ ಒಂದು ಸಂಕಲ್ಪ ಮಾಡ್ಕೋಬೇಕು. ಈ ವಿದ್ಯೆಯನ್ನು ನಾವು ಕಲಿತ್ರೆ ಈಗ ಎಂಥ ಕೋಟೀಶ್ವರ ಸಹ ನೀವು ಒಂದು IAS officer ಆದರೆ ಕೂಡ ನೀವು ಬಂದು ನಿಂದಿರ್ತಾರೆ ಕೈ ಕಟ್ಕೊಂಡು. ಅದು ವಿದ್ಯೆಗೆ ಇದ್ದ ಒಂದು ಗೌರವ. ಅದನ್ನ ನೀವು ಒಂದು ಸಂಕಲ್ಪ ಮಾಡಿಕೊಂಡು ನೀವು ಇಲ್ಲಿ ಎಷ್ಟು ಜನ ಕುಂತಿದ್ದೀರಿ, ಇದರಲ್ಲಿ ಎಷ್ಟು ಜನ ನೀವು KAS ಆಗ್ತೀರಿ, IAS ಆಗ್ತೀರಿ, IPS ಆಗ್ತೀರಿ, ಅಥವಾ ಇಂಜಿನಿಯರ್ಸ್ ಆಗ್ತೀರಿ, ಅಥವಾ ಡಾಕ್ಟರ್ಸ್ ಆಗ್ತೀರಿ ಅನ್ನೋದ್ರ ಬಗ್ಗೆ ನಿಮ್ಮ ಒಂದು ಸಂಕಲ್ಪ ನೀವು ಮಾಡ್ಕೋಬೇಕಾಗುತ್ತೆ. ಆ ಸಂಕಲ್ಪ ಮಾಡ್ಕೋಬೇಕಾದ್ರೆ ನೀವು 24/7 ನೀವು ಒಂದು ವಿದ್ಯೆಯಲ್ಲಿ ನೀವು ನಿಮಗ್ನರಾಗಿರ್ಬೇಕು. ಆ ಮಲ್ಲಿಕಾರ್ಜುನ ಸ್ವಾಮಿ ಕೃಪಾ ಕಟಾಕ್ಷೆಯಿಂದ ನೀವೆಲ್ಲರಿಗೂ ಇವತ್ತೆಲ್ಲ ಇಲ್ಲಿ ಬಂದಿದ್ದೀರಿ. ತಮಗೆ ಒಂದು ಒಳ್ಳೆ ಒಂದು ಟ್ರೈನಿಂಗ್ ಕೋಚಿಂಗ್ ಸಿಗಲಿ. ಅವರ ಮಲ್ಲಿಕಾರ್ಜುನ ಸ್ವಾಮಿ ಅವರ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಇರಲಿ.
ನಾನು ಅದನ್ನು ಸುಮಾರು 13 ವರ್ಷಗಳ ಕಾಲ 26 ಮಕ್ಕಳ ಶಿಬಿರಗಳನ್ನ ಮಾಡಿದೆ. ಅಂದರೆ ಬೇಸಿಗೆ ರಜದಲ್ಲೊಂದು, ದಸರಾ ರಜದಲ್ಲೊಂದು. ಮಕ್ಕಳು ಸುಮ್ಮನೆ ಹೊರಗಡೆ ತಿರುಗಾಡಬಾರ್ದು ಅಂತ ಹೇಳಿ. ಇವತ್ತು ನನಗೆ ಆಶ್ಚರ್ಯ ಆಗೋದೇನೆಂದರೆ, ಇಂಥ ಮೊಬೈಲ್ ಯುಗದಲ್ಲೂ ಕೂಡ ಇಷ್ಟು ಜನ ವಿದ್ಯಾರ್ಥಿಗಳು ಅನೇಕ ತಿಂಗಳುಗಳಿಂದ ಇಲ್ಲಿ ಬಂದು ತರಬೇತಿಯನ್ನು ಪಡೆದಿದ್ದೀರಿ, ಶಿಕ್ಷಣವನ್ನು ಪಡೆದಿದ್ದೀರಿ, ಮೆಚ್ಚತಕ್ಕದ್ದು. ಮೊಬೈಲ್ಗಳೆಲ್ಲ ಮನೆಗೆ ಬಿಟ್ಟು ಬರ್ರಿ ಅಂತ ಹೇಳ್ಯಾರಲ್ಲ, ಬಹಳ ಒಳ್ಳೇದು ಮಾಡಿ. ಇವತ್ತು ನಾವು ಕನ್ನಡಿ ನೋಡೋದು ಮರಿತೀವಿ, ಬ್ರಷ್ ಮರಿತೀವಿ, ಆದ್ರೆ ಎದ್ದ ತಕ್ಷಣ ಹಳಸ್ ಮರಲೇ ಮೊಬೈಲ್ ನೋಡ್ತೀವಿ ಮೊದಲು, ಯಾರು ಮೆಸೇಜ್ ಅದಾವ ಯಾರು ಇಲ್ಲ ಅಂತೇಳಿ. ದಯವಿಟ್ಟು ಎಲ್ಲಿವರೆಗೂ ನೀವು ಮೆಸೇಜ್ಗಳನ್ನ ಕೆಳಗಿಟ್ಟು ಪುಸ್ತಕಗಳನ್ನ ಕೈಯಲ್ಲಿ ಹಿಡಿಯೋದಿಲ್ವೋ ಅಲ್ಲಿವರೆಗೂ ನೀವು ಉದ್ಧಾರ ಆಗೋದಿಲ್ಲ. ಅದಕ್ಕೆ ದಯವಿಟ್ಟು ಮೊಬೈಲ್ ಬಿಡಿ, ಪುಸ್ತಕ ಹಿಡಿ, ಇದು ನನ್ನ ಸಿದ್ಧಾಂತ. ಹಾಗಂತ ಮೊಬೈಲ್ ಪೂರ್ತಿ ಬಿಡಬೇಕು ಅಂತ ಹೇಳಲ್ಲ. ಅದರಲ್ಲಿರ್ತಕ್ಕಂಥ ವಿಷಯಗಳು ಅವ್ನು ನೋಡ್ಕೊಳ್ಳೋಂಥ ಶಕ್ತಿ ನಮಗಿಲ್ಲ, ಜ್ಞಾನ ನಮಗಿಲ್ಲ. ನಾವು ಬರೀ ಸಿನಿಮಾ, ನಮ್ಗೆ ಯಾರು ಊಟ ಆಯ್ತಾ, ನಿದ್ದೆ ಆಯ್ತಾ, where are you, I am missing you, ಇಂಥವೇ. ಹೌದಾ? ಒಂದು ಸಾರಿ ಗೂಗಲ್ ಸರ್ಚ್ ಮಾಡಿ ನೋಡ್ರಿ, ಜಗತ್ತಿನಲ್ಲಿ ಎಷ್ಟು ಅದ್ಭುತಗಳಿದೆ, ಎಷ್ಟು ಜನ ಬುದ್ಧಿವಂತರಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇವತ್ತು ಗಂಗಾವತಿಯಲ್ಲೂ ಕೂಡ ಸುತ್ತಮುತ್ತಲ ಗ್ರಾಮದಲ್ಲೂ ಕೂಡ ಇಷ್ಟು ಜನ ನೀವು ತಿಂಗಳಾನುಗಟ್ಟಲೆ, ನಾನು ಯಾವಾಗಲೂ ಬ್ಯಾಂಕಿಗೆ ಬಂದಾಗ ಇಲ್ಲಿ ಗಲಾಟೆ ಕೇಳ್ತಿರ್ತೀನಿ, ನನಗೆ ಅದೇ ಜ್ಞಾಪಕ ಆಗ್ತದೆ. ನಾವೆಲ್ಲ ಹಿಂಗೆ ಶಿಬಿರ ಮಾಡ್ತೀವಿ. ಅವಾಗಿಂದ ನಮ್ಗೆ ಸಹಕಾರ ಕೊಟ್ಟವರು ಹೊಸಳ್ಳಿ ಶಂಕರಗೌಡರು, ಅವರು ನಾವು ಬಹಳ ಸ್ನೇಹಿತರು. ಇವತ್ತು ಸರ್ ಬಂದಿರೋ ನಿಮ್ಮೆಲ್ಲರ ಪುಣ್ಯ. ಇಂಥ ಅಧಿಕಾರಿಗಳ ಅನುಭವವನ್ನು ಇವುಗಳನ್ನು ಕೂಡ ಇಂಥ ಶಿಬಿರಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ನಾವು ಬಳಸ್ಕೊಳ್ಬೇಕು. ಕೇವಲ ಮಾರ್ಕ್ಸ್ ತಗೊಳ್ಳೋದು ಮಾತ್ರ ಅಲ್ಲ. ನೋಡಿ, ನಾನು ನನ್ನಂಗೆ ಆಗಬಾರ್ದು ನೀವು ಅಂತ ಹೇಳ್ತೀನಿ. ಈಗ ಎಲ್ಲರೂ ಪ್ರಾಣೇಶ್ನಂಗೆ ಆಗ್ಬೇಕು ಅಂತ ಹೇಳ್ತಾರೆ. ಆದ್ರೆ ನಾನು ವಿದ್ಯಾರ್ಥಿ ದಶೆಯಲ್ಲಿ ಸಾಲಿಗೆ ಹೋಗ್ಲಾರ್ದಂಥ ಮನುಷ್ಯ ನಾನು.
ನಾನು ಶಾಲೆಯ ಅತ್ಯಂತ ದಡ್ಡ ವಿದ್ಯಾರ್ಥಿ. ನನ್ನನ್ನು ಕೈ ಹಿಡಿದದ್ದು ಸಾಹಿತ್ಯ. ಶಂಕರಗೌಡರು ನಾವು ಎಲ್ಲ ಒಂದ. ಸಾಲ ಅಂಗಡಿ ಐತಂದ್ರೆ 3 ಕಿಲೋಮೀಟರ್ ಹಿಂದಿರ್ತಿದ್ವಿ ನಾವು.
ಯೋಗ, ಧ್ಯಾನ ಮತ್ತು ಆಧ್ಯಾತ್ಮ ವಿಷಯವಾಗಿ ಮಕ್ಕಳಿಗೆ ಭೌತಿಕವಾಗಿ ಮತ್ತು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಬಲಿಷ್ಠತೆಯಾಗಿ ಮುಖ್ಯವಾಗಿ ಯೋಗ ಬೇಕು. ಮತ್ತು ನೆನಪಿನ ಶಕ್ತಿ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥ ಅಂಶಗಳನ್ನ ಮತ್ತು ಪರೀಕ್ಷೆ ಬರ್ಲಿಕ್ಕೆ ಹೋದಾಗ ಭಯ ಆಗುತ್ತೆ, ಆ ಭಯ ನಿವಾರಣೆಗಾಗಿ ಬೇಕಾಗಿರ್ತಕ್ಕಂಥ ಅಂಶಗಳನ್ನ ನಾನು ನಿಮಗೆ ಇಲ್ಲಿ ಕಲಿಸ್ಕೊಡಲಾಗುತ್ತೆ. ಆದ್ದರಿಂದ ನನಗೆ ಆಯುಷ್ ಡಿಪಾರ್ಟ್ಮೆಂಟ್ ಇಂದ 10 ದಿನಗಳ ಕಾಲ ಯೋಗ ತರಬೇತಿ ಶಿಬಿರ ಆಗಿದೆ, ಮಕ್ಕಳ ಯೋಗ ತರಬೇತಿ ಶಿಬಿರ ಆಗಿದೆ. ಆದ್ದರಿಂದ ನಿಮಗೆ ಬೇಕಾಗಿರ್ತಕ್ಕಂಥ ದೈಹಿಕ, ಮಾನಸಿಕವಾಗಿ ಏನು ನಿವಾರಣೆ ಆಗ್ಬೇಕಾಗಿರುತ್ತೆ, ಆ ಯೋಗವನ್ನು ಕಲಿಸ್ಕೊಡ್ತೀನಿ. ಜೊತೆಗೆ ಧ್ಯಾನವನ್ನು ಕಲಿಸ್ಕೊಡ್ತೀನಿ. ಜೊತೆಗೆ ನೆನಪಿನ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳೋದು ಹೇಗೆ ಅಂತ ಕಲಿಸ್ಕೊಡ್ತೀನಿ. ಜೊತೆಗೆ ಪರೀಕ್ಷೆ ಬರೆಯಬೇಕಾದಾಗ ಭಯ ಬರ್ತೈತೆ ಒಂದು ಮಕ್ಕಳಿಗೆ, ಆ ಭಯವನ್ನು ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅಂತ ಟ್ರಿಕ್ಸ್ ಅನ್ನ ಹೇಳ್ಕೊಡ್ತೀನಿ, ಸರಿನಾ? ಇಷ್ಟು ಮಾಹಿತಿಯನ್ನ ಹೇಳ್ಕೊಳ್ಳಿಕ್ಕೆ ನನಗೆ ಅವಕಾಶ
ಕಲ್ತ್ಕೊಳ್ಬೇಕು. ಅಂದಾಗ ಮಾತ್ರ ಜೀವನದಲ್ಲಿ ಏನೇನು ನಾವು ಸಾಧನೆಗೆ ಸಾಧ್ಯತೆ ಇದೆ ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ನಾವು ಪುಸ್ತಕದಿಂದ ಕಲಿತಾ ಇದ್ದೇವೆ. ಇಲ್ಲಿ ಪುಸ್ತಕವನ್ನು ಕೊಡುವ ಮೂಲಕವಾಗಿ ಪುಸ್ತಕ ಪ್ರೇಮಿಗಳಾಗಿ ನೀವೆಲ್ಲ ಅಂತ ಹೇಳ್ತಕ್ಕಂಥ ಸಂದೇಶ ಕೊಟ್ಟಿದ್ದಾರೆ. ಎಲ್ರಿಗೂ ನೋಟ್ಬುಕ್ಸ್ ಕೊಡೋದ್ರ ಮೂಲಕವಾಗಿ ನಿಮಗೆ ಉಚಿತವಾಗಿ ಶಿಕ್ಷಣ ಕೊಡಲಿಕ್ಕೆ ತಯಾರಾಗಿದ್ದಾರೆ. ಬಂಧುಗಳೇ, ಇದನ್ನು ನೀವು ಉಪಯೋಗ ಮಾಡ್ಕೊಳ್ಳಿ ಒಂದು ಮಕ್ಕಳೇ. ಯಾಕಂದ್ರೆ ನಿಮಗೆ ಈಗ ಸಮಯ ನಿಮ್ಗೆ ಗೊತ್ತಾಗಲ್ಲ. ಟೈಮ್ ಆದ ನಂತರದಲ್ಲಿ ನಾವು ಎಚ್ಚರ ಆದಾಗ ನಾವು ಬಹಳ ನೋವು ಅನುಭವಿಸ್ತಾ ಇರ್ತೀವಿ. Time and tide wait for none. ನಾವು ನಮ್ಮ ಸುತ್ತಮುತ್ತ ಪರಿಸರಕ್ಕೆ ಹೊಂದ್ಕೊಂಡು ಹೋಗ್ತಕ್ಕಂಥ ನಾವು ವಾತಾವರಣದಲ್ಲಿ ಬೆಳಿಬೇಕು. ಅಂದಾಗ ಮಾತ್ರ ನಾವು ಸಮಾಜ ಜೀವಿಯಾಗಿ, ಸಂಘ ಜೀವಿಯಾಗಿ ಬೆಳೀಲಿಕ್ಕೆ ಸಾಧ್ಯತೆ ಇದೆ.